ಓ, ಬಂದ್ರಾ? ಬನ್ನಿ. ನಾನು ಇವತ್ತು ನಮ್ಮ ಅಜ್ಜ ಅಜ್ಜಿ ಜೊತೆಗೆ ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ, ನನ್ನ ಅತ್ತೆ ಮಗಳು ನೋಡಕ್ಕೆ.
ಶಾಂತಮ್ಮ, ಶಾಂತಮ್ಮ, ಏನ್ ಮಾಡ್ತಿದ್ದಿ? ಬಾರಮ್ಮ.
ಮಗಳು ಏನೋ ಮಾಡ್ತಿರ್ತಾಳೆ ಅಡುಗೆ ಮನೆಗೆ, ಇದ್ದವು ಕೆಲಸ. ಅಲ್ಲೇ ಒಳಗೆ ಹೋಗಿ ನೋಡೋಗಜ್ಜಿ, ನಾನು ಇಲ್ಲಿ ಕುತ್ಕೊಂತೀವಿ.
ಯಾರದು? ಯಾರು ಒಳಗೆ ಬಂದು ಮಾತಾಡಿಸ್ತಿರೋದು? ನಾನ್ ಕಣವ ಶಾಂತಮ್ಮ, ನಿಮ್ಮವ್ವ ಬಂದಿದ್ದೀನಿ. ಅಯ್ಯೋ ಅವ್ವ, ನೀವ್ ಯಾವಾಗ ಬಂದ್ರಿ? ಅಪ್ಪ, ಅವ್ವ ಚೆನ್ನಾಗಿದ್ದೀರಾ? ಓ, ಇವನ್ ಕರ್ಕೊಂಬಂದ್ಬಿಟ್ಟಿದ್ದೀರಾ ಮಂಜನ್ನು? ಹ್ಞೂ ಕಣವ, ನಾವು ಪಸಂದಾಗಿದ್ದೀವಿ. ಅದೇನೋ ನಿನ್ನ ಗಂಡ ಫೋನ್ ಮಾಡಿದ್ನಂತ ಅಜ್ಜಿಗೆ, ಹಬ್ಬ ಐತೆ ಬಂದು ಉಂಡ್ಕೊಂಡು ಹೋಗ್ರಿ ಅಂತ, ಅದಕ್ಕೆ ಬಂದೀವಿ ಕಣವ್ವ. ಅಯ್ಯೋ ಬರ್ರವ್ವ, ಬಂದದ್ದು ಒಳ್ಳೇದಾತು. ನಾನು ಯಾರು ಬರಲಿಲ್ಲ ಅಂತ ಯೋಚನೆ ಮಾಡ್ತಿದ್ದೆ ಈ ಹಬ್ಬಕ್ಕೆ, ಅದಕ್ಕೆ ನೀವು ಬಂದ್ರಲ್ಲ, ಬನ್ನಿ, ಚೆನ್ನಾಗಾತು.
ಎತ್ಲಾಗೋದ್ನವ ನಿನ್ನ ಗಂಡ? ಕಾಣಂಗಿಲ್ಲ ಮನೆಗೆ.
ಅಪ್ಪ, ಅವರು ಈಗ ಎಲ್ಲ ಹೊರಗಡೆ ಹೋಗಿದಾರಪ್ಪ. ಇಷ್ಟೊತ್ತು ಇಲ್ಲೇ ಮನೆಗಿದ್ರು, ಈಗ ಬರ್ತೀನಿ ಅಂತೇಳಿ ಎಲ್ಲ ಎದ್ದು ಹೋದ್ರು ನೋಡು. ಇನ್ನೇನು ಬರೋ ಟೈಮ್ ಒಳಗೆ ಮನೆಗೆ ಬರ್ತಾರೆ. ಏನ್ ಮಂಜು, ಚೆನ್ನಾಗಿದೀಯಾ? ನಿಮ್ಮ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರೇನೋ?
ಓನತೆ, ನಾನ್ ಚೆನ್ನಾಗಿದ್ದೀನಿ. ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿದ್ದಾರೆ. ನಿನ್ನ ಕೇಳು ಅಂತ ಹೇಳಿ ಕಳಿಸಿದ್ರು ನಮ್ಮ ಹತ್ರ. ಮತ್ತೆ ನೀವೆಲ್ಲ ಚೆನ್ನಾಗಿದ್ದೀರಾ? ನಿಮ್ಮ ಮಗಳು ಎಲ್ಲಿ ಕಾಣಂಗಿಲ್ಲ.
ಓ ಕಳ್ಳ, ನನ್ನ ಅಡಿಮಯ್ಯ ನನ್ನ ಮಗಳು ನೋಡಕ್ಕಾಗಿ ಬಂದಿದ್ದಂಗೆ ಇದ್ದಾನೆ. ಏನವ? ಏನೋ ಮಂಜು, ನೀನು ನನ್ನ ಮೊಮ್ಮಗಳು ನೋಡಕ್ಕಾಗಿ ಬಂದಿದೀಯೇನೋ ಇಲ್ಲಿಗೆ ನಮ್ಮ ಜೊತೆಗೆ? ನನ್ನ ಮಾತ್ರ ನೋಡಿದ್ರೆ ನೀನು ನಾನು ಅತ್ತೆ ನೋಡ್ಬೇಕು, ಮಾವನ್ ನೋಡ್ಬೇಕು, ಭಾಳ ದಿನ ಆಯ್ತು ಅಂತ ಹೇಳ್ದೆ.
ಇಲ್ಲ ಕಣಜ್ಜಿ, ನಾನು ಕೇಳ್ದೆ ಸುಮ್ಮನೆ. ಕೇಳ್ಬಾರ್ದು. ಕೇಳಲ್ಲ ಅಂದ್ರೆ ಬಿಡು, ಹೋಗ್ತೀನಿ ನಾನು. ಅದೇ ಅವ್ರಿಗೆ ಉಣ್ಣಕ್ಕೆ ಇಟ್ ಕಳ್ಸತ್ತೆ. ನಾನು ಹೋಗ್ತೀನಿ ಬಸ್ ಹತ್ಕೊಂಡು. ಅವ್ರ ಅಜ್ಜ ಅಜ್ಜಿನೂ ಸ್ಕೂಟ್ರಾಗ ಬರ್ಲಿ, ನಾನು ಹೋಗ್ತೀನಿ.
ಅವ್ವ, ಅಯ್ಯ ಬಿಡವ್ವ, ಅದಕ್ಕೆ ಯಾಕೆ ಇದು ಮಾಡ್ತೀಯ? ನನ್ನ ಮಗಳನ್ನ ಮುಂದೆ ಅವನಿಗೆಲ್ಲ ಕೊಡೋದು, ಅದಿರಲ್ಲಿ ಏನೈತಿ? ಕೇಳೋದ್ರಲ್ಲಿ ತಪ್ಪೇನೈತೆ? ಕೇಳಿದ್ರೆ ಕೇಳ್ತಾನೆ. ಎಷ್ಟೇ ಆಗ್ಲಿ ಸೊಸೆ ಅತ್ತೆ ಮಗಳು.
ಯಾರು, ನಾನಾ? ನಾನು ನಿನ್ ಮಗಳ ಮದುವೆ ಆಗಲ್ಲತೆ. ನಾನು ಬೇರೆ ಹುಡುಗಿನ ನೋಡ್ಕೊಂತೀನಿ. ಓ, ನಾನಂತೂ ಆಗಲ್ಲಪ್ಪ ನಿನ್ ಮಗಳನ್ನ.
ಓ, ಏನಾಗೈತೋ ನನ್ನ ಮಗಳಿಗೆ? ಅಪ್ಪಟ ಬಂಗಾರ ಇದ್ದಂಗಿದ್ದಾಳೆ, ನನ್ನ ಮಗಳನ್ನ ಜರಿತಾನೆ ಇವನು.
ಬಿಡವ, ಮುಂದೆ ಆಗದು ಯಾರು ಕಂಡಿದ್ದಾರೆ? ಅದೇನಾಗ್ಬೇಕದು ಆಗ್ತತೆ. ಏನ್ ನಮ್ಮನ್ನೇನು ಇಲ್ಲೇ ನಿಲ್ಲಿಸ್ತೀಯಾ ಅಥವಾ ಒಳಗೆ ಕರೆದು ಏನಾದ್ರು ನೀರು ಕೊಡ್ತೀಯನವ?
ಅಯ್ಯ ಅದ ನಾವಾರ ಬಂದು ಒಳಗೆ ನಿಂತ್ಕೊಂಡಿದ್ವಿ, ಇನ್ನೇನ್ ಒಳಗ್ ಕರಿಯೋದು ಅತ್ತೆ? ಹೌದಲ್ಲ ಮತ್ತೆ?
ಐ ಸುಮ್ಮನಿರ ಮಂಜು. ಅಯ್ಯೋ ಅವ್ವ, ಅಪ್ಪ ಬರ್ರಿ, ಕೈ ಕಾಲು ತೊಳ್ಕೊಳ್ರಿ. ನಾನೇನಾದ್ರು ತಿನ್ನಕ್ಕೆ ಕೊಡ್ತೀನಿ, ತಿನ್ರಂತೆ. ಏ, ತಿನ್ನಕ್ ಗಿನ್ನಕ್ಕೆ ಏನು ಬೇಡ ಕಣವ್ವ, ಸುಮ್ಮನೆ ಬಿಡು ನೀನು. ಏನಿಲ್ಲ, ಒಂದು ಲೋಟ ಟೀ ಮಾಡ್ಕೊಂಬಂದು ಕೊಡು ಸಾಕಷ್ಟೇ. ಉಣ್ಣಕ್ಕಾಗ್ತದಲ್ಲ ಹೆಂಗಿದ್ರು, ಬಾಡೂಟ ಉಣ್ಣನ್ರಂತೆ ಎಲ್ಲರೂ ಕುತ್ಕೊಂಡು. ಏ, ಇದನ್ನೆಲ್ಲ ಏನು ತಿಂತೀಯವ ಈಗ?
ಅಜ, ಅತ್ತೆ ಏನೋ ತಿಂಡಿ ಮಾಡಿತ್ತೇನ, ತಂದು ಕೊಡೋದು ತಿನ್ನಕ್ಕೆ. ನಾವಿಬ್ರು ಕುತ್ಕೊಂಡು ತಿನ್ಬೋದಾಯ್ತು ನಾವು ಮಾತಾಡ್ಕಿಂತ. ಈ ವಜ್ಜಿ ಅಂತ ಕಣದ ಎಲ್ಲ ಹಾಳು ಮಾಡಿ ಹೋಗ್ತ ನೋಡು. ಈ ವಜ್ಜಿ ಎಲ್ಲಿ ಹೋದ್ರು ಇಷ್ಟ ಕಣದ. ಅದ್ ಹೆಂಗನ ಜೀವನ ಮಾಡ್ಕೊಂತ ಬಂದೆ ಇಷ್ಟು ವರ್ಷ ನೀನು ಅಜ್ಜಿ ಜೊತೆಗೆ. ನಾನಾಗಿದ್ರೆ ಇರ್ತಿರ್ಲಿಲ್ಲ ಬಿಡು.
ಏನ್ ಮಾಡಕ್ಕಾಕತ್ತಪ್ಪ ಮೊಮ್ಮಗನೇ? ಕಟ್ಕೊಂಡ್ಬಿಟ್ಟಿದೀನಿ ಹಗ್ಗನ ಕೊಳ್ಳಿಗೆ, ಹೇಳ್ಕೊಂಡು ಹೋಗ್ತಿರ್ಬೇಕು ಅಷ್ಟೇ ಹೋದಂಗೆ. ಏನ್ ಮಾಡೋಕ್ಕಾಗಲ್ಲ, ಬಾ, ಇರ್ಲಿ ಬಿಡು. ನೀನ್ ಬೇಕಾದ್ರೆ ಹೋಗಿ ಒಳಗೆ ಹೋಗಿ ಇಸ್ಕೊಂಡ್ ತಿನ್ನೋಗು.
ಬೇಡ ಬಿಡು ಅಜ್ಜ, ನಾನು ಟೀನ ಕುಡಿತೀನಿ. ಮತ್ತೀಗ ಬೇಡ ಅಂತ ಹೇಳಿದಳೆ ಅಜ್ಜಿ. ಈಗ ಕೇಳಿದ್ರೆ ಅತ್ತೆ ಏನ್ ಅನ್ಕೊಂತಾಳೆ ಏನು. ಬೇಡ ಬಿಡು ನನಗೆ.
ಓ ಅತ್ತೆ ಮಾವ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ ಎಲ್ಲರೂ? ಹಾಂ, ಮನೆಗೆ ಎಲ್ಲರೂ ಚೆನ್ನಾಗಿದ್ರಾ?
ಹ್ಞೂ ಕಣಪ್ಪ ಅಳಿಮಯ್ಯ, ಎಲ್ಲರೂ ಚೆನ್ನಾಗಿದ್ರು, ನಾವು ಚೆನ್ನಾಗಿದ್ವಿ ನೋಡು. ಫೋನ್ ಮಾಡಿದ್ದಲ್ಲ, ಅದಕ್ಕೆ ಬಂದು ಹೋಗೋಣ ಅಂತೇಳಿ ಬಂದ್ವಪ್ಪ. ಮನೆ ಕೂತ್ಕೊಂಡು ಏನು ಮಾಡೋಕ್ಕಾಗತ್ತೆ ಹೇಳಪ್ಪ. ಹಾಂ, ಹೊಲ್ದಾಕು ಹೋಗಂಗಿಲ್ಲ ಏನಿಲ್ಲ. ಈಗ ಅವನೇ ನೋಡ್ಕೊಂತಾನೆ ಮಗ ಎಲ್ಲ. ಅದಕ್ಕೆ ಅಜ್ಜಿನ ಕರ್ಕೊಂಡು ಬಂದೆ ನೋಡು. ಬಂದು ಹೋಗೋಣ ಅಂತೇಳಿ ಮಗಳನ್ನ ನೋಡ್ದಂಗಾತು. ಅದಕ್ಕೆ ಭಾಳ ದಿನ ಆಯ್ತಲ್ಲ, ನೀವು ಕೂಡ ಊರ ಕಡೆ ಬರೋಕ್ಕಾಗ್ಲಿಲ್ಲ ಏನಿಲ್ಲ. ಏನು ಬಿಡ್ರಪ್ಪ ನೀವು. ಹಾಂ.
ಅಯ್ಯ ಅತ್ತೆ, ಎಲ್ಲಿ ಬರೋಕ್ಕಾಗ್ತದೆ ಹೇಳತ್ತೆ ನೀವೇ? ಹಾಂ, ಈ ಹೊಲ್ದ ಕೆಲಸ ಮನೆ ಕೆಲಸ ನಮ್ಮವು ಇದ್ದಾವಲ್ಲ. ಈಗೇನೋ ಒಂದು ಸ್ವಲ್ಪ ಹಬ್ಬ ಅಂತೇಳಿ ಎಲ್ಲ ಒಂದು ಸ್ವಲ್ಪ ಖಾಲಿ ಮಾಡ್ಕೊಂಡು ಮನೆಗಿದ್ದೀನಿ ನೋಡು. ಇಲ್ಲಾಂದ್ರೆ ಹೋಗ್ಬೇಕಿತ್ತು ಹೊಲ್ದ ಕಡೆಗೆ.
ಏನು ಅಳಿಮಯ್ಯ, ಹೆಂಗೈತಪ್ಪ ಹೊಲ್ದ ಕೆಲಸ ಎಲ್ಲ ಚೆನ್ನಾಗಿ ನಡೀತೈತೇನಪ್ಪ? ಹಾಂ, ಬೆಳೆ ಏನು ಹಾಕಿದೀಯ? ನೀರೆಲ್ಲ ಚೆನ್ನಾಗಿ ಹೊಡಿತಿದವ ಹೊಲ್ದಾಗೆ?
ಹ್ಞೂ ಮಾವ, ಮೆಕ್ಕೆಜೋಳ ಹಾಕಿದ್ದೀನಿ. ಇನ್ನೇನು ಇನ್ನೊಂದು ಎರಡು ನೀರು ಕಟ್ಟಿದ್ರೆ ಬರ್ತತೆ, ಕಿತ್ತಾಕ್ಬೇಕು. ನೀರು 1.5 ಇಂಚ್ ಹೊಡಿತದ ಮಾವ. ಈ ಸರಿ ಮಳೆ ಆಗೈತೆ. ಇದಕ್ಕೆ ಬೇಸಿಗೆನು ತಾಪತ್ರಯ ಇಲ್ಲ ನೀರಿಂದು, ಚೆನ್ನಾಗಿ ಹೊಡಿತತೆ. ಇನ್ನೊಂದು ಬೋರ್ ಕೊರ್ಸೋಣ ಅಂತ ಮಾಡಿದ್ದೀನಿ ಮಾವ, ಏನು ಮಾಡೋಣ ಅಂತ ಗೊತ್ತಾಗ್ತಿಲ್ಲ ನನಗೆ.
ಏ ದುಡ್ಡೆಲ್ಲ ಯಾಕೆ ಹಾಳು ಮಾಡ್ಕೊಂತೀಯಪ್ಪ? ಆ ಭೂಮಿನೆಲ್ಲ ಯಾಕೆ ತೂತು ಕೊರ್ದು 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 ಇಕ್ತಿರೋ? ಸುಮ್ಮನೆ ಅದನ್ನೇ ಅದು ಯಾತದ ರೀಚಾರ್ಜ್ ಅಂತ ಬಂದ ಕಲ್ಕೊಂಡ್ರ ಅದನ್ನ ಮಾಡಿಸ್ರ ಒಳ್ಳೇದಾಗ್ತತೆ. ಮಳೆ ನೀರನ್ನೆಲ್ಲ ಸಂಗ್ರಹಣೆ ಮಾಡಿ ಆ ಬೋರಿಗೆ ಬಿಟ್ರೆ ಅವೇನೋ ನೀರು ಬೋರ್ವೆಲ್ ರೀಚಾರ್ಜ್ ಆಗ್ತದಂತಲ್ರ, ಅದು ಮಾಡಿಸ್ಕೊಳ್ರಪ್ಪ. ಸುಮ್ಮನೆ ಭೂಮಿನೆಲ್ಲ ಯಾಕೆ ತೂತು ಮಾಡ್ತೀರಾ? ಹಂಗೆ ಅಷ್ಟು ಮಾಡಿಸ್ರಿ ಅತ್ಲಾಗೆ. ನಮ್ಮನ್ನು ಮಾಡಿಸಿದ್ದಾನೆ ಹೊಲ್ದಾಗೆ, ಈಗ ನೀರು ಚೆನ್ನಾಗಿ ಹೊಡಿತದ ಕಣಪ್ಪ. ಎಂಥ ಬಿರು ಬಿಸಿಲು ಬಂದರೂ ಕೂಡ ಬೇಸಿಗೆ ಬಂದರೂ ಕೂಡ ನೀರು ಹೋಗೋದಿಲ್ಲ ಏನಿಲ್ಲ. ಹೆಚ್ಚಿಗೆ ಅಂದರೆ ನಮ್ಮ ಅಡಿಕೆ ತೋಟಕ್ಕೆ ನೀರು ಬೇಕೇ ಬೇಕಲ್ಲ, ಅದಕ್ಕೆ ಅದು ಮಾಡಿಸಿ 3 ವರ್ಷ ಆಯ್ತು ನೋಡಪ್ಪ. 3 ವರ್ಷದಿಂದ ನಮ್ಮ ಬೋರ್ನಾಗ ನೀರೇ ನಿಂತಿಲ್ಲ ಬರೋದು.
ಹ್ಞೂ ಮಾವ, ನಮ್ಮಲ್ಲ ನೀರು ನಿಂತಿಲ್ಲ ಗೊತ್ತಾ? ಬಾರಿ ಚೆನ್ನಾಗಿ ಹೊಡಿತೈತೆ. 2.5 ಇಂಚ್ ನೀರು ಬಾರಿ ಹೊಡಿದ್ರೆ ಬಾರಿ ಹೊಡಿತೈತೆ. ನೀನ್ ಯಾವಾಗ ಬತ್ತೀಯಲ್ಲ ನಮ್ಮೂರಿಗೆ, ಅವಾಗ ನೋಡಿ ಗೊತ್ತಾಗ್ತತೆ. ನೀನ್ ಮಾಡಿಸ್ಬೇಕಪ್ಪ ನೀನು.
ಹ್ಞೂ ಮಾವ, ಮಾಡಿಸ್ಬೇಕು. ಒಳ್ಳೆ ಐಡಿಯಾ ಕೊಟ್ರಿ ನೋಡ್ರಿ ನನಗೆ. ನನಗೆ ಅದ್ರ ಬಗ್ಗೆ ಎಲ್ಲ ಇಲ್ಲಿ ಮಾಹಿತಿ ಇರಲಿಲ್ಲ. ಮತ್ತು ಈಗ ನೀವು ಹೇಳಿದ್ರಲ್ಲ, ಮತ್ತು ಒಂದು ಸ್ವಲ್ಪ ನೋಡಿ ಮಾಡಿಸ್ತೀನಿ ಮಾವ. ಏನಪ್ಪ ಅಳಿಮಯ್ಯ, ಚೆನ್ನಾಗಿದೆಯೇನೋ? ಈ ಚೆನ್ನಾಗಿ ಓದ್ ಕೇಳು. ಏನು ಓದ್ತಿದೀಯ ಈಗ?
ಹ್ಞೂ ಮಾವ, ಚೆನ್ನಾಗಿದ್ದೀನಿ. 6ನೇ ಕ್ಲಾಸ್ ಓದ್ತಿದ್ದೀನಿ ಈಗ ನಾನು, ನಮ್ಮೂರಾಗೆ ಓದ್ತಿರೋದು.
ಹ್ಞೂನಪ್ಪ, ಚೆನ್ನಾಗಿ ಓದ್ ಕೇಳ್ರ. ಏನೈತೆ ನಮ್ಮಂಗೆ ಆಗ್ಬೇಡ್ರಿ ನೀವು. ಹಾಂ, ನನ್ನ ಮಗಳನ್ನು ಈಗ ಓದ್ತಿದ್ದಾಳೆ 5ನೇ ಕ್ಲಾಸು. ಅವಳನ್ನು ಓದಿಸ್ಬೇಕಂತ ಇದ್ದೀನಿ ಪ್ಯಾಟೆಗೆ ಹಾಕಿ. ನೀನು ಚೆನ್ನಾಗಿ ಓದಪ್ಪ.
ಮಾವ, ಓದ್ನಿ. ಮಾವ, ನಿಮ್ಮ ಮಗಳು ಎಲ್ಲಿ ಕಾಣಂಗಿಲ್ಲಲ್ಲ?
ಏ ಇದ್ಲಪ್ಪ, ಇವತ್ತು ಹಬ್ಬ ಅಲ್ಲ, ಹುಡುಗರೆಲ್ಲ ಹೋಗಿರ್ತಾರೆ ಆಡ್ಕೊಳಕ್ಕೆ. ಅವ್ರ ಫ್ರೆಂಡ್ಸ್ ಎಲ್ಲ ಮನೆ ತಗ ಬಂದಿದ್ರು ಆವಾಗಲೇ ಬೆಳಿಗ್ಗೆ. ಅವ್ರ ಮನೆ ತಗ ಹೋಗಿರ್ತಾರೆ. ಈಗ ಬರ್ತಾಳೆ, ಇನ್ನೇನು ಬರೋ ಟೈಮ್ ಆಗಿರ್ತತೆ. ನಮ್ಮಪ್ಪ ಬೈತಾನೆ ಅಂತೇಳಿ ಬರ್ತಾಳೆ ಈಗ.
ಅಲ್ಲ ಕಣಪ್ಪ ಅಳಿಮಯ್ಯ, ಊರ್ ಕಡೆಗೆ ಬರ್ದಂಗೆ ಆಗ್ಬಿಟ್ಟಲ್ಲ, 2 ವರ್ಷ ಆತು. ಹಾಂ, ನನ್ನ ಮಗಳನ್ನೂ ಕಳ್ಸಂಗಿಲ್ಲ ಅಂತೀಯ, ನೀನೂ ಬರಲ್ಲ ಅಂತೀಯ. ಹಾಂ, ಹೇಳಪ್ಪ ನೋಡೋಣ. ಹಾಂ, ಅವಾಗ ಹೋಗಿ ಬಂದು ಹೋಗ್ತಾನೆ ನಮ್ಮ ಅಳಿಮಯ್ಯ ಅಂತ ಬರೀ ಫೋನ್ಯಾಗ ಆಗ್ಬಿಟ್ಟಲ್ಲ ಮರಯ್ಯ ನೀನು.
ಅಯ್ಯ ಮಾವ, ನಿಮಗೆ ಗೊತ್ತಿಲ್ಲದ ಏನೈತೆ ಮಾವ ನಾನು ಹೇಳೋದು? ಹಾಂ, ಈಗ ಮೆಕ್ಕೆಜೋಳ ಬರ್ತೈತೆ. ಮೆಕ್ಕೆಜೋಳ ಜಿನ್ನಿಗೆ ಹಾಕ್ಸಿ ಎಲ್ಲ ಕಿತ್ತು ಮಾರ್ಕೆಟಿಗೆ ಹಾಕ್ಬೇಕು. ನೆಕ್ಸ್ಟ್ ಹೊಲ ಓಡಿಸ್ಬೇಕು. ಹಾಂ, ಬ್ಯಾಸಿಗೆ ಕಡಲೆ ಬಿತ್ತಬೇಕಂತ ಇದ್ದೀನಿ ನಾನು. ಅದಕ್ಕೆ ಅದೆಲ್ಲ ಇದ್ದಾವಲ್ಲ ಮಾವ, ನಿಮಗೆ ಗೊತ್ತೈತೆ. ಎಲ್ಲಿ ಪುರ್ಸೊತ್ತು ಸಿಗ್ತೈತೆ ಹೇಳ್ರಿ ನೋಡೋಣ ನಾವು ಬರೋಕ್ಕೆ. ಅದಕ್ಕೆ ಹಬ್ಬ ಇತ್ತಲ್ಲ, ಫೋನ್ ಮಾಡಿದೆ, ಬಂದು ಹೋಗ್ತಾರೆ ಅತ್ತೆ ಮಾವ ಅಂತೇಳಿ. ನಾನು ಬರೋಣ ಅನ್ಕೊಂಡಿದ್ದೆ, ನನಗೆ ಪುರ್ಸೊತ್ತಿಲ್ಲ ಮಾವ ಬರೋಕ್ಕೆ, ಅದಕ್ಕೆ ಫೋನ್ ಮಾಡಿದ್ದೆ. ಹೆಂಗ ಬಂದ್ರಲ್ಲ ಬಿಡ್ರಿ, ಒಳ್ಳೇದಾತತ್ಲಾಗೆ. ಮತ್ತೆ
ಮತ್ತೇನಿಲ್ಲ ನೋಡಪ್ಪ, ಹೇಳ್ಬೇಕು ಅಳಿಮಯ್ಯ ನೀನೇ. ನಮ್ಮದು ಇದ್ದದ್ದೇ ಅಲ್ಲಪ್ಪ, ಹೊಲದ್ದು, ಮನೆದು, ತೋಟದ್ದು. ಹಾಂ, ಮೊನ್ನೆ ಒಂದು 500 ತೆಂಗಿನಕಾಯಿ ಬಂದಿದ್ವು, 15ರದಂಗೆ ಹಾಕಿ ಕೊಟ್ಟೆ ಅತ್ಲಾಗೆ. ಎಲ್ಲ ನಾನೇನು ನೋಡೋಕೇನಲ್ಲಪ್ಪ, ಸುಮ್ಮನೆ ಹೋಗಿ ಅಡ್ಡಾಡೋದು, ಕುತ್ಕೊಂಡ ಅಷ್ಟೇ ಕೆಲಸ ನಂದು. ಎಲ್ಲ ನಿಮ್ಮ ಮಾವನೇ ನೋಡ್ಕೊಂತಾನೀಗ.
ಹೌದು ಬಿಡ್ರಿ ಮಾವ, ಒಳ್ಳೇದು. ಮಾವ ಇರೋದಕ್ಕೆ ಎಷ್ಟು ಉತ್ತಮ. ಈಗ ಕೂಲರ್ ನಿಟ್ ಮಾಡ್ಸೋಕ್ಕಾಗಲ್ಲ ಎಲ್ಲ. ನೀವು ಎಷ್ಟಂತ ಹೋಗ್ತೀರಿ ಹೇಳ್ರಿ, ವಯಸ್ಸಾತು. ಮಾವ ಇರೋದಕ್ಕೆ ಒಂದು ಸ್ವಲ್ಪ ಎಲ್ಲ ಅನುಕೂಲ ಆಗೈತೆ ಮನೆಗೆ, ನಿಮ್ಮ ಮನೆಗೆ ಅಲ್ಲಿ. ಮತ್ತು ಇದು ಅಡಿಕೆ ಎಷ್ಟಾಯ್ತು ಮಾವ, ಬಂದೈತಾ ಹೆಂಗೆ ಕೊಟ್ರ?
ಏ ಬಂತಪ್ಪ, ಹೋದ ವರ್ಷ ಒಂದು 5 ಲಕ್ಷ ಆಗಿತ್ತು. ಮೊನ್ನೆ ಒಂದು 7 ಲಕ್ಷ ಆಗೈತಪ್ಪ. ಈ ಸರಿಂದು ಇನ್ನೊಂದು 3 ತಿಂಗಳು ಬಿಟ್ಟು ಕೊಯ್ಸ್ಬೇಕು ನೋಡು.
ಅಯ್ಯೋ ಅಯ್ಯೋ ಅಯ್ಯೋ, ಅಳಿಯ ಮಾವ ಏನ್ ಭಾಳ ದಿನಕ್ಕೆ ಸಿಕ್ಬಿಟ್ಟಿದ್ರಂತ ಏನು ಮಾತಾಡೋ ಮಾತಾಡು. ಏನ್ ಒಳಗ್ ಬಂದು ಕುತ್ಕೊಂತೀರೋ ಏನು ಇಲ್ಲ, ಏನ್ ಹಿಂಗೆ ಹೋಗ್ತೀರೋ ಮಾತಾಡಿ.
ಅಯ್ಯೋ, ಬಂದಿರೋರು ಇನ್ನು ಹಿಂಗೆ ನಿಂತ್ಕೊಂಡಿದಾರ? ನಾನು ಎಲ್ಲ ಭಾಳ ಹೊತ್ತಾಯ್ತು ಬಂದು, ಎಲ್ಲ ಟೀಗಿ ಕುಡಿದು ನಿಂತ್ಕೊಂಡಿದ್ದಾರೆ ಮಾತಾಡ್ಕೊಂತೇಳಿ ಅಂತ ನಾನು ಅನ್ಕೊಂಡ್ರೆ, ಏಯ್ ಹೋಗೆ ಮೊದಲು ಏನನ್ನ ಮಾಡಿಕೊಡುವಷ್ಟು ಅಜ್ಜ ಅಜ್ಜಿಗೆ ಪಾಪ.
ಅಯ್ಯೋ, ಮಾಡ್ಕೊಡೋಣ ಅಂತೇಳಿ ನಾನು ಹೊರಟಿದ್ದು, ಅಷ್ಟೆಲ್ಲ ನೀವು ಬಂದು ಪುರಾಣ ತೆಗೆದ್ರಿ, ಆ ಹೊಲದ್ದು ಅದು ಇದು ಅನ್ಕೊಂಡು ಈಗ ನನ್ನ ಮೇಲೆ ರೇಗಾಡ್ತಿರಲ್ರಿ.
ಆಯಿತು, ಹೋಗಿ ಒಂದು ಸ್ವಲ್ಪ ಏನಾದರೂ ಮಾಡಿಕೊಡು, ಪಾಪ ಬಿಸ್ಲಾಗ ಬಂದಿದ್ದಾರೆ.
ಏ ಏನು ಬೇಡ ಕಣವ, ಎಲ್ಲ ಉಂಡ್ರಾತು. ಹೆಂಗಿದ್ರು ಬಾಳ ಊಟ ಭಾಳ ದಿನ ಆಯ್ತು ಉಂಡು, ಈಗ ಸಾಕು. ಒಂದು ಸ್ವಲ್ಪ ಒಂದು ಲೋಟ ಟೀ ಕೊಡು ಸಾಕು ನಮಗೆ. ಕುಡಿದು ಟಿವಿ ಐತೆ, ಅವು ಧಾರಾವಾಹಿ ಬಂದವ ಆನ್ ಮಾಡವ. 2 ದಿನ ಆಯ್ತು ನೋಡೇ ಇಲ್ಲ ನನ್ನ ಮನೆಗೆ.
ಈ ಅಜ್ಜಿಗೆ ಅದು ಎಲ್ಲಿ ಬರ್ತದಪ್ಪ ಹುಚ್ಚು, ಬರೇ ಧಾರಾವಾಹಿ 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 ಅಂತ ಹುಚ್ಚು ಸಾಯ್ತತಿ. ಏ, ನಿನ್ನ ಏನು ಆ ಧಾರಾವಾಹಿನೇ ನಡೆಸ್ತಿಲ್ಲ ಅನ್ನೋ ಮಾಡ್ತಾಳೆ, ಒಂದು ದಿನ ಮಿಸ್ ಮಾಡಲ್ಲ ನೋಡು. ಅಯ್ಯೋ ನಿನ್ನ.
ಮಾವ, ಕೈಕಾಲು ಮುಖ ತೊಳ್ಕೊಂಡು ಟೀ ಕುಡಿತೀರಿ ಮಾವ, ಇಲ್ಲೇ ಬರ್ತೀನಿ, ಒಂದು ಸ್ವಲ್ಪ ಕೆಲಸ ಐತೆ, ಹೋಗಿ ಬರ್ತೀನಿ ಬೇಗ.
ಅಯ್ಯೋ ಅಳಿಮಯ್ಯ, ನಾವು ಬಂದಾಗಲೂ ಕೆಲಸ ಕೆಲಸ ಅಂತೀಯಲ್ಲ ಮರಯ್ಯ, ಒಂದು ಸ್ವಲ್ಪ ಜೊತೆ ಕುತ್ಕೋಬಾರ, ಮಾತಾಡೋಣ.
ಏ ಇಲ್ಲ ಮಾವ, ಇಲ್ಲೇ ಹೋಗಿ ಬರ್ತೀನಿ. ಆ ಕಡೆ ಒಣಗೆ ಒಂದು ಸ್ವಲ್ಪ ಇವನ್ ಮಾತಾಡ್ಸಿ ಬರ್ಬೇಕು ಇಲ್ಲಿ. ನಾಳೆ ಹೇಳಿ ಕೂಲಿಯರ್ಗೆ ಹೇಳಿ ಬರ್ತೀನಿ ನಾನು. ನೀವು ಟೀ ಕುಡಿಯೋದ್ರೊಳಗೆ ಬರ್ತೀನಿ ನಾನು, ಬಂದು ಟೀ ಜೊತೆಗೆ ಕುತ್ಕೊಂಡು ಕುಡಿತೀನಿ ಮಾವ. ಜಲ್ದಿ ಬರ್ತೀನಿ, ಜಲ್ದಿ ಬರ್ತೀನಿ.
ಸರಿ ಆಯ್ತು, ಹೋಗಿ ಬರಪ್ಪ.
ಟೀ ಮಾಡಿಕೊಡಿ ಅವರಿಗೆ.
ಆಯ್ತು ಹೋಗ್ರಿ ನೀವು, ಮಾಡ್ಕೊಡ್ತೀನಿ ನಾನು. ಏ ಪಿಂಕಿ, ಎಲ್ಲೋಗಿದ್ದೆ ನೀನು? ಮನೆ ಹತ್ರ ಇರಕ್ ಬರಲ್ಲ ನೀನು, ಬರೇ ತಿರುಗ್ತೀಯಲ್ಲ. ಅಯ್ಯೋ ಅಮ್ಮ, ರಮ್ಯ ಬಂದಿದ್ಲ ಕಣಮ್ಮ ಕರಿಯಕ್ಕೆ, ಅದಕ್ಕೆ ಅವ್ರ ಮನೆ ಹತ್ರ ಹೋಗಿದ್ದೆ. ಹ್ಞೂ ಸರಿ, ಊರಿಂದ ಅಜ್ಜ ಅಜ್ಜಿ ಬಂದಿದ್ದಾರೆ ನೋಡು, ಮಾತಾಡ್ಸು. ಓ ಅಜ್ಜಿ, ಚೆನ್ನಾಗಿದ್ದೀರಾ? ಅಜ್ಜ ಹೇಗಿದ್ದೀರಾ ನೀವು? ನಿಮ್ಮ ಸ್ಕೂಟ್ರಾಗ ಬಂದ್ರ ನೀವು? ಅದು ಹಳೆಯ ಸ್ಕೂಟ್ರಲ್ಲಿ ಇತ್ತಲ್ಲ, ಅದಂತೂ ನನಗೆ ತುಂಬ ಇಷ್ಟ. ಅದು ಬುಡ್ರು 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 ಅಂತ ಸೌಂಡ್ ಮಾಡ್ತತಲ್ಲ ಅದು, ಅದಕ್ಕೆ.
ಹ್ಞೂ ಕಣವ, ಅದ್ರಾಗೆ ಬಂದಿದ್ ನಾವಿನ್ನ.
ಹೌದು ಮೊಮ್ಮಗಳೇ, ನಿಮ್ಮ ಅಜ್ಜ ಇನ್ನೂ ಅದೇ ಹಳೆ ಗಾಡಿ ಇಟ್ಕೊಂಡು ಜೀವನ ಮಾಡ್ತಿದ್ದಾರೆ ನೋಡು. ಅದ್ಯಾವುದೋ ಗಾಡಿ ತಕ್ಕನ ಬಿಟ್ಟು ಹೊಸವು ಅದೆಂತೆಂಥವು ಬಂದವೆ, ಇನ್ನು ನಿಮ್ಮ ಅಜ್ಜ ಅದ್ರಾಗೆ ಜೀವನ ಮಾಡ್ತಾನೆ ನೋಡಮ್ಮ.
ಓ ಅಜ್ಜಿ, ನಿನ್ಗೇನು ಗೊತ್ತಾಗ್ತದೆ, ಸುಮ್ಕಿರು. ಅದ್ರಾಗಿರೋ ಮಜಾ ಹೊಸ ಗಾಡಿಗೆ ಬರಲ್ಲ.
ಓ ಏನಮ್ಮಿ, ಚೆನ್ನಾಗಿದೀಯಾ? ಎಷ್ಟನೇ ಕ್ಲಾಸ್ ಓದೋದ್ ನೀನು?
ಹ್ಞೂ ಕಣೋ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ? ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದೀನಿ ಗೊತ್ತಾ?
ಹ್ಮ್, ಗೊತ್ತಾತ್ ಬಿಡು, ನಿಮ್ಮ ಅಪ್ಪಾಜಿ ಹೇಳ್ತಾ ಹೋಗ್ಲೆ.
ಅಯ್ಯೋ ಪಿಂಕಿ, ಸಾಕು ಮಾತಾಡಂತೆ. ಅವರೆಲ್ಲಿ ಹೋಗಲ್ಲ, ಇನ್ನೂ ಇರ್ತಾರೆ, ನಾಳೆ ಹೋಗೋದವರು. ಊಟಕ್ಕೆ ರೆಡಿ ಮಾಡಮ್ಮ ಎಲ್ಲ. ನಾನು ಊಟ ನೀಡ್ತೀನಿ, ಅಷ್ಟೊತ್ತಿಗೆ ಟೀ ಅಂತ ಮಾಡಿಕೊಡ್ತೀನಿ, ಅವ್ರು ಕುಡಿತಾರೆ ಎಲ್ಲ. ಒಂದಿಟ್ಟು ಅಡುಗೆ ಮನೆಗೆ ನೋಡಮ್ಮ. ಹ್ಞೂ ಸರಿ ಕಣಮ್ಮ, ಆಯಿತು ನೋಡ್ತೀನಿ. ನೀನು ಟೀ ಮಾಡಿಕೊಡಮ್ಮ. ಅಮ್ಮ, ನನಗೂ ಒಂದು ಸ್ವಲ್ಪ ಮಾಡ. ಹ್ಞೂ ಸರಿ ಮಾಡ್ತೀನಿ. ಅವರಿಗೆ ಒಂದು ಸ್ವಲ್ಪ ನೀರು ಕೊಡು, ಕೈ ಕಾಲು ತೊಳ್ಕೊಂತಾರೆ. ಹ್ಞೂ ಸರಿ ಕೊಡ್ತೀನಮ್ಮ. ಅವ್ವ, ಅಪ್ಪ, ಏ ಮಂಜು, ಕೈ ಕಾಲು ಮುಖ ತೊಳ್ಕೊಳ್ರಿ, ಅಷ್ಟೊತ್ತಿಗೆ ನಾನು ಟೀ ಮಾಡ್ತೀನಿ, ಕುಡಿಯನ್ರಿ ಎಲ್ಲರೂ. ಅಷ್ಟರಲ್ಲಿ ನಿಮ್ಮ ಮಾವ ಬರ್ತಾರೆ ಕಣೋ.
ಹ್ಞೂ ಸರಿ ಆಯಿತು, ಅಲ್ಲೇ ಇತ್ಲಾಗ ಹೋಗಿ ತೊಳ್ಕೊಂತೀವಿ ಬಿಡವ, ಇನ್ನೇನು.
ಹ್ಞೂ ಸರಿನಪ್ಪ, ಹಂಗೆ ಮಾಡ್ರಿ.
ಅದೇ ನಾನ್ ಮುಂದೆ ಕುತ್ಕೊಂಡಿನ್ ಕಣಜ್ಜ, ನಾನೇನು ಕೆಳಗಿಳ್ದಿಲ್ಲ. ನಾನೇನ್ ಕೈ ತೊಳ್ಕೊಂಡ್ರೆ ನಡೀತತೆ, ಕಾಲು ಕೈ ಎಲ್ಲ ಏನು ಕೊಳೆ ಆಗಿಲ್ಲ, ಏನಿಲ್ಲ.
ಹಂಗೆಲ್ಲ ಅನ್ಬಾರ್ದು ಮೊಮ್ಮಗನೇ. ನೋಡು, ನಿನ್ ಸೊಸೆ ನೋಡಿದ್ರೆ ಏನು ಅನ್ಕಂತಾಳೆ? ನಮ್ಮ ಮಾವ ಎಷ್ಟು ಕೊಳಕ ಇದ್ದಾನೆ, ಕೈ ಕಾಲು ಮುಖ ಕೂಡ ತೊಳ್ಕೊಳೋದಿಲ್ಲ, ಹಂಗೆ ಉಣ್ಣ ಕೂತ್ಕೊಂಡಾನೆ ಅನ್ಕೊಳಲ್ಲೇನಪ್ಪ? ಬಾರಪ್ಪ, ಹಂಗೆಲ್ಲ ಮಾಡಬಾರ್ದು ಬೇರೆ ಮನೆಗೆ ಬಂದಾಗ.
ಹ್ಞೂ ನಡೀತ, ತೊಳ್ಕಂದ್ನಿ. ಏನೋ ನೀನ್ ಹೇಳ್ತಿದೀಯ ಅಂತ ತೊಳ್ಕೊಂತಿದೀನಿ ಅಷ್ಟೇ, ಇಲ್ಲಾಂದ್ರೆ ನಾನು ತೊಳ್ಕೊಂತಿರ್ಲಿಲ್ಲ.
ಹ್ಞೂ, ಬಾರಪ್ಪ, ತೊಳ್ಕೊ ಬಾರು.